Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಾರ್ನಿಂಗ್ ಟಿಫನ್ ಬಂದು ದೋಸೆ ಹಾಗೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಚಿಂಟುನ ಕಾಲೇಜಿಗೆ ಕಳಿಸ್ಬಿಟ್ಟು ಆಮೇಲೆ ಅವಳಿಗೆ ಡ್ರಾಪ್ ಮಾಡಿಬಿಟ್ಟು ಬಂದು ನಾನು ಇನ್ನು ಮಧ್ಯಾಹ್ನದ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನದ ಅಡುಗೆ ಬಂದು ಸೊಪ್ಪು ತೊಗೊಂಡಿದ್ದೀನಿ, ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಉಪ್ಸಾರು ಮಾಡಿ ಸೊಪ್ಪು ಹಾಕಿಬಿಟ್ಟು, ಸೊಪ್ಪು ಹಾಗೆ ಬೇಳೆ ಹಾಕಿ ಉಪ್ಸಾರು ಮಾಡೋಣ ಅಂತ. ಆಲ್ರೆಡಿ ನಾನು ಬೇಳೆ ಕೂಗಿಸಿ ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಜೊತೆಗೆ ಉಪ್ಸಾರ್ದು ಖಾರ ಮಾಡ್ಕೊಳ್ತಾ ಇದ್ದೀನಿ, ಅದು ಚಟ್ನಿ. ಏನಂದರೆ ಫ್ರೆಂಡ್ಸ್, ನಾವು ಉಪ್ಸಾರ್ದು ಖಾರನ ಬಿಸಿ ಬಿಸಿ ಅಂದರೆ ತಕ್ಷಣ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಾವು ಲೇಟಾಗಿ ಅಂದರೆ ಒನ್ ಡೇ ಟೂ ಡೇದು ಅದು ಖಾರನ ಇಟ್ಕೊಂಡು ಹಾಳಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನು ನಾವು ಯೂಸ್ ಮಾಡಿದ್ರೆ ಅಷ್ಟು ಟೇಸ್ಟ್ ಕೊಡೋಲ್ಲ, ಮತ್ತು ಸಾಂಬಾರ್ಗೆ ಅಷ್ಟು ಮಜಾ ಅಂತ ಅನಿಸಲ್ಲ. ಬಟ್ ನಾವು ಫ್ರೆಶ್ಶಾಗಿ ಇದನ್ನು ಮಾಡ್ಕೊಳ್ಳೋದ್ರಿಂದ ಚಟ್ನಿನ ತುಂಬ ಟೇಸ್ಟ್ ಕೊಡುತ್ತೆ. ಸೊ ನಾನು ಸೊಪ್ಪು ಮತ್ತು ಬೇಳೆ ಹಾಕಿರೋದ್ರಿಂದ ಇಲ್ಲಿ ಇವತ್ತು ಹಸಿರು ಮೆಣಸಿನ್ಕಾಯ್ದು ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸುಟ್ಬಿಟ್ಟು ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಸೊ ನಾನು ಅಲ್ಲೇ ಮೇಲೆ ಅದನ್ನು ಹುರ್ಕೊಳ್ಳೋಣ ಹಸಿರು ಮೆಣಸಿನ್ಕಾಯಿನ ಅಂತ ಅಂದ್ಬಿಟ್ಟು ಒಂದಷ್ಟು ತೊಟ್ಟೆಲ್ಲ ಬಿಡಿಸ್ಬಿಟ್ಟು ಹುರಿಲಿ ಕ ಹಾಕಿದ್ದೀನಿ ಇವಾಗ ಅಲ್ಲೇ ಮೇಲೆ. ಸೊ ಹಾಗೆ ಬರ್ತಾ ನಾನು ಏನಂತಂದರೆ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಹೊರಗಡೆ ಹೋಗಿದ್ದೆ, ಕೆಲಸಗಳಿತ್ತು ಅಂತ ಹೇಳಿಬಿಟ್ಟು. ಹಾಗೆ ಬರ್ತಾ ಚಿಕನ್ ಕೂಡ ತೊಗೊಂಡು ಬಂದಿದ್ದೆ. ಇವತ್ತೇನು ಸ್ಪೆಷಲ್ ಅಂದರೆ ಉಪ್ಪು ಸಾಂಬಾರಿಗೆ ಆ ಚಿಕನ್ ಡ್ರೈ ಮಾಡ್ಕೊಳ್ಳೋಣ ಸೈಡಿಗೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ತುಂಬ ಹೆವಿ ಅಂತ ಅನಿಸಲ್ಲ ನಮಗೆ. ಉಪ್ಪು ಸಾಂಬಾರಿಗೆ ಲೈಟಾಗಿ ಸೈಡ್ಗೆ ಚಿಕನ್ದು ಈ ಥರ ಫ ಡ್ರೈನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಚಿಂಟುಗೆ ಆ್ಯಕ್ಚುಲಿ ಸಖತ್ ಇಷ್ಟ, ಹಾಗೆ ನನ್ನ ಹಸ್ಬೆಂಡ್ಗೂ ಸಖತ್ ಇಷ್ಟ. ತುಂಬ ದಿನದಿಂದ ಕೇಳ್ತಾಯಿದ್ರು ಮಾಡು ಅದನ್ನು ಅಂತ ಅಂದ್ಬಿಟ್ಟು. ನಾನು ಮಾಡೇ ಇರಲಿಲ್ಲ ಡ್ರೈನೇ. ಅದು ತೊಗೊಬಂದರೆ ಗೊಜ್ಜು ಮಾಡೋದು ಅಥವಾ ಬಿರಿಯಾನಿನೋ ಆ ಥರ ಹಿಂಗೇನಾದರೂ ಆಗ್ಬಿಡ್ತಾಯಿತ್ತು. ಬಟ್ ಡ್ರೈ ಆ ಥರ ಮಾಡಿರಲಿಲ್ಲ. ಅವ್ರು ಕೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಇರೋ ಅವರು ಡ್ಯೂಟಿಯಿಂದ ಬರೋಷ್ಟರಲ್ಲಿ ಊಟಕ್ಕೆ ಇವತ್ತು ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇವತ್ತು ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಉಪ್ಪು ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಉಪ್ಪು ಸಾಂಬಾರಿಗೆ ಸೊಪ್ಪು ಕೂಡ ತೊಗೊಂಡಿದ್ದೆ, ಕೀರೆ ಕಿರಿಕಿರೆ ಸೊಪ್ಪು. ನೋಡ್ತಾ ಇರ್ಬೋದು. ಮೊದಲಿಗೆ ನಾನು ಇದು ಆ್ಯಕ್ಚುಲಿ ರೆಸಿಪಿನ ಫುಲ್ ನಾನು ಶೇರ್ ಮಾಡಿಲ್ಲ. ಆಲ್ರೆಡಿ ಒಂದು ಕಡೆ ಬೇಳೆ ಕೂಗ್ಸ್ಕೊಂಡಿದ್ದೆ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಸೊಪ್ಪು ಕೂಡ ಹಾಕಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ, ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಒಂದು ಮುಕ್ಕಾಲು ಭಾಗ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು ಚಿಕನ್ಗೆ ಇದು ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಆಮೇಲೆ ನಾನು ಆ್ಯಕ್ಚುಲಿ ಏನಂದರೆ ಚಿಕನ್ ಮಸಾಲ ತೊಗೊಳ್ತಾ ಇದ್ದೀನಿ ಇವತ್ತು. ತೇಜು ಚಿಕನ್ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಚಿಲ್ಲಿ ಪೌಡರ್ ಅಷ್ಟೇ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಇಷ್ಟೇ ಇಂಗ್ರೀಡಿಯೆಂಟ್ಸು. ಅದಕ್ಕೆ ಇನ್ನೇನು ನಾವು ರುಬ್ಬೋದಾಗಲಿ ಏನೂ ಇರೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಮಾಡ್ಕೋಬೇಕಾಗತ್ತೆ. ಸೊ ಇಷ್ಟೇ ಐಟಮ್ಮು. ಯಾವುದು ರುಬ್ಬೋದು ಮಾಡೋದು ಆ ಥರ ಎಲ್ಲ ಏನು ತುಂಬ ಟೈಮ್ ತೊಗೊಳ್ಳಲ್ಲ, ತುಂಬ ಈಸಿಯಾಗಿ ಆಗಿಬಿಡುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಅರ್ಜೆಂಟಾಗಿ ಏನಾದರೂ ನಾವು ಸೈಡ್ಗೆ ಅದು ಅಕಸ್ಮಾತ್ ಸಾಂಬಾರು ಇರುತ್ತೆ, ಅದು ಗ್ರೇವಿ ಮಾಡೋಕ್ಕೆ ಬೇಜಾರು ಅನಿಸ್ತಿರುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ಈ ಒಂದು ರೆಸಿಪಿನ ಆರಾಮ್ಸೆ ಮಾಡಿಕೊಡ್ಬೋದು. ಸೊ ಇವತ್ತಂತೂ ಆ್ಯಕ್ಚುಲಿ ಟೇಸ್ಟ್ ಇನ್ನೂ ಸೂಪರಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಿ ನಿಮಗೆ ಅದು ಡ್ರೈ ಆಗಿರೋ ತೋರಿಸ್ದೆ, ನಾನು ಇನ್ನೊಂದು ಸಲ ಅದನ್ನು ಹತ್ರದಿಂದ ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ ಹೇಳ್ಬಿಟ್ಟು.
ಸಖತ್ ಎಮ್ಮಿಯಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಹಾಗೆ ಫ್ರೆಂಡ್ಸ್, ನಾನು ರೈಸ್ ಕೂಡ ಮಾಡಲಿಕ್ಕಿಟ್ಟೆ, ಮುದ್ದೆ ಒಂದು ಬ್ಯಾಲೆನ್ಸ್ ಇದೆ. ರೈಸ್ನ ನಾನು ಆ್ಯಕ್ಚುಲಿ ಇವತ್ತು ಕುಕ್ಕರ್ಗೆ ಹಾಕಿಲ್ಲ, ನಾನು ಪಾತ್ರೆಯಲ್ಲಿ ಓಪನಾಗಿ ಮಾಡ್ತಾಯಿದ್ದೀನಿ. ಪಾತ್ರೆಯಲ್ಲೇ ಮಾಡೋಣ ಬಸ್ಬಿಟ್ಟು ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇದು ಬಂದು ಇನ್ನೊಂದು ದಿನದ ವ್ಲಾಗು. ನಾನು ಆ ಡೇ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದೆ. ನಾನು ಅಡುಗೆ ಎಲ್ಲ ಮಾಡಿ ನೆಕ್ಸ್ಟು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆ ಇದು ಇನ್ನೊಂದು ಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ನಾವೆಲ್ಲರೂ ಫ್ಯಾಮಿಲಿ ನಂಜನಗೂಡ್ಗೆ ಹೋಗಿದ್ವಿ. ಸೊ ದೇವ್ರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನಾವು ಆಲ್ರೆಡಿ ಎಲ್ಲ ರೆಡಿ ಆಗಿದ್ದೀವಿ. ನಮ್ಮಮ್ಮ ಅಂತೂ ಪೂಜೆ ಮಾಡ್ತಾಯಿದ್ದಾರೆ. ಅಮ್ಮಂದು ಪೂಜೆ ಆಗಿಬಿಟ್ಟು ರೆಡಿ ಆದರೆ ಆಲ್ಮೋಸ್ಟ್ ಅಮ್ಮಂದು ಪೂಜೆ ಆದಂಗೆ. ಇನ್ನು ದೇವ್ರ ಮನೆಯಲ್ಲಿದ್ದಾರೆ ಅವರು, ಪೂಜೆ ಮಾಡ್ತಾ ಅತ್ತೆ ಬಂಟುಗೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಬಂಟು ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದ್ದಾನೆ ಅವನು. ಅವನಿಗೆ ಸ್ನಾನ ಎಲ್ಲ ಮಾಡಿಸಿದ್ದು ಅತ್ತೆ. ಊರಿಂದ ಬಂದರೆ ಅತ್ತೆ ಅಂತೂ ಏನಂದರೆ ಅವ್ರಿಗೆ ಮಕ್ಕಳಂದರೆ ಸಖತ್ ಇಷ್ಟ. ನೋಡಿ, ಶಿವು ನನ್ನ ಕಲರ್ ಮ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಶರ್ಟ್ನ. ನಾನು ತಮಾಷೆ ಮಾಡ್ತಾಯಿದ್ದೆ, ನನ್ನ ಕಲರ್ ಮ್ಯಾಚ್ ಮಾಡ್ಕೊಂಡಿದ್ಯಾ ನೀನು ಅಂತ ಅಂದ್ಕೊಂಡು. ಸೊ ಅತ್ತೆಗೆ ಬಂಟು ಅಂದರೆ ಸಖತ್, ಮಕ್ಕಳಂದ್ರೇ ಸಖತ್ ಇಷ್ಟ ನಮ್ಮ ಅತ್ತೆಗೆ. ಊರಿಂದ ಬಂದ್ರಂತೂ ಮಕ್ಕಳು ಎಲ್ಲ ಅಥರ್ವನಾಗಲಿ, ಇವನ್ ಇವರು ಅಂತಲ್ಲ, ಅಥರ್ವ ಬಂಟು ಅಂತಲ್ಲ, ಚಿಂಟು ಜೀವ ಚಿಕ್ಕವ್ರು ಇರಬೇಕಾದ್ರೂ ಅಷ್ಟೇ. ನಮ್ಮ ಅತ್ತೆ ಊರಿಂದ ಬಂದರೆ ಅವರಿಗೆ ಅನ್ನ ತಿನ್ನಿಸೋದು, ನೋಡ್ಕೊಳ್ಳೋದು, ಮಕ್ಕಳು ಅಂದರೆ ಸಖತ್ ಇಷ್ಟ ಅವರಿಗೆ. ಸೊ ಸಖತ್ ಪ್ರೀತಿ ಮಾಡ್ತಾರೆ. ಅದಾದಮೇಲೆ ಫೈನಲಿ ರಮ್ಯಾ ಅವ್ರು ಕೂಡ ರೆಡಿಯಾಗಿ ಬಂದರು. ಬಂದ್ವಿ ಇಲ್ಲಿಗೆ, ನಂಜನಗೂಡಿಗೆ ರೀಚ್ ಆದ್ವಿ. ಈಗ ತಗೊಳ್ಳಿ ಶುರು ಇವ್ರದ್ದು ಏನಂದರೆ ರೀಲ್ಸ್ ಮಾಡ್ಬೇಕು. ಕಪಲ್ಸ್ ಇವರು, ಕಪಲ್ಸ್ ಬಂದಿದ್ರಲ್ಲ, ಅಲ್ಲಿ ಹೂವು ಎಲ್ಲ ಮಾರ್ತಾಯಿದ್ರು, ಹೂವು ತೊಗೋತಾರೆ. ರಮ್ಯಾ ನವೀನ್ಗೆ ಹೇಳ್ತಾರೆ, ನೀವು ನನಗೆ ಹೂ ಮುಡಿಸಿ ನಾನು ರೀಲ್ಸ್ ಮಾಡ್ಕೋಬೇಕು ಅದನ್ನು ಅಂತ ಅಂದ್ಬಿಟ್ಟು. ಆಮೇಲೆ ಶಿವುಗೆ ಹಂಗೆ ರೇಗಿಸ್ತಾ ಇದ್ವಿ, ಏನು ಶಿವು ರಮ್ಯಾ ಬೇಜಾರು ಮಾಡ್ಕೋತಿದ್ದಾನೆ ನೋಡಲ್ಲಿ. ಏನಂತ ಹೇಳಿದ್ರೆ, ಈ ಓಲ್ಡ್ ಕಪಲ್ಸ್ ಇನ್ನೂ ರೀಲ್ಸ್ ಮಾಡ್ತಾಯಿದ್ರೆ, ನಾವು ನ್ಯೂ ಕಪಲ್ಸ್ ಆಗಿ ನಾವು ಮಾಡ್ತಾ ಇಲ್ವಲ್ಲ, ನನ್ನ ಕೈಲಿ ಬೇಬಿ ಕೊಟ್ಬಿಟ್ಟಿದಾರಲ್ಲ ಅಂತ ಅಂದ್ಕೊಳ್ತಾ ಇರ್ತಾನೆ ಕಣೆ ಅಂತ ಅಂದ್ಬಿಟ್ಟು ಹಾಗೆ ನಾನು ರಕ್ಷಿತನಿಗೂ ಶಿವುಗೂ ಸ್ವಲ್ಪ ಕಾಲು ಎಳಿತಾ ಇದ್ದೆ. ಹಾಗೆ ತಮಾಷೆ ಎಲ್ಲ ಮಾಡೋದಾಯಿತು. ಕೊನೆಗೆ ಫೈನಲಿ ರಮ್ಯಂದು ರೀಲ್ಸ್ ನಡೀತಾ ಇದೆ. ಇವ್ರದ್ದು ಏನಂದರೆ ಎಲ್ಲಾದರೂ ಹೋದರೆ ಒಂದು ರೀಲ್ಸ್ ಆಗಲೇಬೇಕು, ಆ ರೀಲ್ಸ್ ಮಾಡಿದ್ರೇ ಸಮಾಧಾನ. ಅದರಲ್ಲೂ ಇಂಥ ಸಿಚುವೇಶನ್ನಲ್ಲಿ ಒಂಥರ ಚೆನ್ನಾಗಿರುತ್ತೆ. ಸೊ ಹೂವು ತೊಗೊಂಡು ಇವಾಗ ಇವ್ರದ್ದು ರೀಲ್ಸ್ ಶೂಟಿಂಗ್ ನಡೀತಾ ಇದೆ. ಯಾವ್ಯಾವ ಡೈರೆಕ್ಷನಲ್ಲಿ ನಿಂತ್ಕೋಬೇಕು, ಹೆಂಗೆ ನಿಂತ್ಕೋಬೇಕು ಅಂತ ಹೇಳ್ಬಿಟ್ಟು. ನಾನು ಶಿವುಗಂತೂ ಕಾಲು ಎಳೀತಾ ಇದ್ದೆ ಮಾತಾಡ್ತಾ ಮಾತಾಡ್ತಾ. ಇವಾಗ ಶಿವು ಮನಸ್ಸಲ್ಲಿ ಈಗ ಒಂದು ಪ್ರಶ್ನೆ ಬರ್ತಾ ಇದೆ, ಈ ಓಲ್ಡ್ ಕಪಲ್ಸು ಇವಾಗ ರೀಲ್ಸ್ ಮಾಡ್ತಾಯಿದ್ದಾರೆ, ನಮ್ದು ಯಾವಾಗ ಅಂತ ಅಂದ್ಬಿಟ್ಟು. ಆಮೇಲೆ ರಮ್ಯಾ ಅವ್ರದ್ದಾದಮೇಲೆ ನೆಕ್ಸ್ಟು ಅವ್ರು ಕೂಡ ರೀಲ್ಸ್ ಮಾಡಿದರು. ನಾನು ಅದಕ್ಕೆ ಅಂತ ಇದ್ದೆ, ಮಾಡಿ ಮಾಡಿ ಆಯಿತು, ನಾನು ವೀಡಿಯೋ ಮಾಡ್ಕೊಳ್ತೀನಿ, ನಾನು ವ್ಲಾಗ್ ಮಾಡ್ಕೊಳ್ತೀನಿ, ನೀವು ಅಟ್ಲೀಸ್ಟ್ ರೀಲ್ಸ್ ಮಾಡಿದರೆ ಅಂತ ಅಂದ್ಬಿಟ್ಟು. ಸೊ ನೋಡ್ಕೊಳ್ತಾ ಇದ್ದಾರೆ ಹೇಗೆ ಬಂತು ಅಂತ ಅಂದ್ಬಿಟ್ಟು. ಇನ್ನು ನೆಕ್ಸ್ಟು ಇವ್ರಿಗೆ ಡೈರೆಕ್ಷನ್ ಮಾಡಬೇಕಲ್ಲ, ಅಲ್ಲಿಂದ ಅಲ್ಲಿ ನಿಂತ್ಕೋ, ಇಲ್ಲಿ ನಿಂತ್ಕೋ, ಅಲ್ಲಿಂದ ಬನ್ನಿ, ಇಲ್ಲಿಂದ ಬನ್ನಿ ಅಂತ ಅಂದ್ಬಿಟ್ಟು.
ಎಡಿಟ್ ಮಾಡ್ಕೊಳ್ಳಿ ಬಿಡೆ.
ಯಾರು ಕೊಡ್ತಾಳೆ?
ಹ್ಮ್ ಈ ಶಿವ ನೆನ್ಪಿರೋದು.
ಶಿವು, ನೀನೊಂದ್ ತಗೊಂಡ್ ಮಾಡ್ಸೋ. ಕೊಡಿ, ಬಂಟು ಕೊಡು.
ಅದೇ ಮುಗುಲ್ ಅಂತ ಕೊಟ್ಬಿಟ್ಟು.
ಇವ್ರ ಫ್ಯಾಮಿಲಿ ಮ್ಯಾನ್ ಆಗಿ ಮಾಡಿ ಇವ್ರು ನ್ಯೂ ಕಪಲ್ಸ್ ಆಡ್ದಂಗ ಆಡ್ದವ್ರಲ್ಲ ಅಂತ ಅವನ್ ಚಿಂತೆ.
ಇವ್ರಿಗೂ ಒಂದೊಂದ್ ಕೊಡಿ.
ಅದನ್ನೇ ಪಿನ್ ಇದ್ಯಾ? ಇರು, ಫಸ್ಟ್ ಹೆಂಗೆ ಗೊತ್ತಾ, ನಿಮ್ಗೆ ನೀವು ನನ್ಗಂತೂ ನೀಟಾಗಿ ಮಾಡ್ಕೊಡಲ್ಲ, ನಾನ್ ನಿಮ್ಗೆ ನೀಟಾಗಿ. ಇಬ್ರು ಹಿಂಗ್ ನಡ್ಕೊಂಡ್ ಬನ್ನಿ. ನೀನು ನೀನ್ ಅಲ್ಲಿಂದಾನೆ ಹೂ ಅಂತ ಅಂದ್ಬಿಟ್ಟು ಹಿಂಗ್ ತೋರಿಸ್ತಾನೆ. ಯಾವ್ದೋ ಅವ್ನ್ ಕರ್ಕೊಂಡ್ ಬಂದು ಆಲ್ರೆಡಿ ಮುರ್ದು ಆಲ್ರೆಡಿ ಮುರ್ದ್ಬಿಟ್ಟಿದ್ದೀನಿ.
ಇದು ಅವನ್ ಕೊಡಿಸ್ತಾ ಇರೋದು, ಏನಾಗಲ್ಲ.
ಏನ ಒಂಚೂರ್ ಮುಂದೆ ಇರು, ಅದು ಹೂ ಹತ್ರ ಇರು.
ಕೈ ತೋರ್ಸ್ಕೊಂಡ್ ಬಾಯಿ.
ಹಾ, ಇಬ್ರು ಒಟ್ಟಿಗೆ ಬರ್ತಾರೆ.
ನೀನು ಮುಂದೆ ಇರ್ಬೇಕು.
ಫಸ್ಟ್ ಹತ್ತತ್ರ ಬಂದ್ರು ಶಿವು, ಒಟ್ಟಿಗೆ ಬರ್ತಾ ಇರ್ತೀರ ಮಾತಾಡ್ಕೊಂಡು.
ಏ, ಅಲ್ಲಿಂದ ಆ ಕಾರ್ ಹತ್ರ ಇಂದ ಬನ್ನಿ.
ಆ ಕಾರಿಂದ ಹಿಂಗ್.
ಹಿಂಗ ಆಪೋಸಿಟ್ ಡೈರೆಕ್ಷನ್ ಬನ್ನಿ.
ಇವರು ಡೈರೆಕ್ಟ್ರು.
ಅಲ್ಲ, ನೀವೇ ಹೂ ಅವಳು ಕೇಳಲ್ಲ, ನೀನೇ ಕೇಳ್ತೀಯ. ಆ, ಬಾ ಹೂ ತಗೋಣ ಅಂತ. ಸ್ಟಾರ್ಟ್.
ಹ್ಮ್
ಇನ್ಯಾರಿಗೂ ಹೋಯ್ತು?
ನೋಡಿ ಫ್ರೆಂಡ್ಸ್,
ಇಲ್ಲ, ಅವರೇ ಮಾಡ್ಕೊತಾರೆ.
ದೇವ್ರಿಗೆ.
ಬ್ಯಾಕ್ ಕ್ಯಾಮ್ರಾ ಹೆಂಗೆ ನಡೀತಾ ಇದೆ ರೀಲ್ಸ್ ಅಂತ ಹೇಳ್ಬಿಟ್ಟು.
ಇವ್ರೊಂದ್ ಇಬ್ರು. ಹ್ಮ್ ನೀವು ಒಂದೊಂದು.
ಹತ್ರ ಬಂದ್ರು ಇಬ್ರು ಕೈ ಹಿಡ್
ಸರಿಗ್ ಮುಟ್ಸೋ.
ಎಡಿಟ್ ಮಾಡಿದ್ರೆ ಆಯ್ತು.
ಎಡಿಟ್ ಮಾಡೋಣ.
ಎಡಿಟ್ ಮಾಡಿದ್ರೆ ಆಯ್ತು.
ಅದೇ ಕ್ಲಿಪ್ಗೆ
ಸರಿ, ಸರಿಗ್ ಮುಟ್ಸು. ಕಲ್ತ್ಕೊಳ್ಳೋದು ಯಾವಾಗ?
ಇಬ್ರು ಕೈ ಹಿಡ್ಕೊಂಡು ಹಿಂಗ್ ಅದನ್ನ ಸ್ಲೋ ಮೋಷನ್ ಒಂದಿಷ್ಟು ದೂರ ನಡ್ಕೊ ಬಂದ್ರು. ಹ್ಮ್.
ನೋಡಿ, ಕ್ಯಾಮ್ರಾಮನ್ ಇವ್ರೆ.
ನೀವಿಬ್ರು ಒಂದೊಂದು ಇಸ್ಕೊ, ನಂದು ಒಂದೊಂದು ಮುಡ್ಕೊಳ್ಳಿ.
ಆ್ಯಕ್ಚುಲಿ ಇವ್ರದ್ದು ರೀಲ್ಸ್ ಎಲ್ಲ ಮುಗಿದ್ಮೇಲೆ, <laughs> ರೀಲ್ಸ್ ಮಾಡಿದ್ಮೇಲೆ ನಾವು ದೇವಸ್ಥಾನದ ಹತ್ರ ಹೊರಟ್ವಿ. ಸೊ ಇನ್ನೇನು ಏನಂದರೆ ನಾವು ಹೋಗೋದಕ್ಕೂ ಇನ್ನೊಂದು ಅವರ್ ಇತ್ತು ಅಷ್ಟೇ ಕ್ಲೋಸ್ ಆಗಲಿಕ್ಕೆ ಟೆಂಪಲ್ಲು. ರಶ್ ಕೂಡ ಅಷ್ಟೇ ಇತ್ತು, ವೀಕೆಂಡ್ ಆಗಿದ್ದರಿಂದ ಅಷ್ಟು ಕ್ಯೂನಲ್ಲಿ ನಿಂತ್ಕೊಂಡು ಸುಮಾರು ಹೊತ್ತು ವೆಯ್ಟ್ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ಫೈನಲಿ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಮತ್ತೆ ಹೊರಗಡೆ ಬಂದು ಇವ್ರದ್ದು ಫೋಟೋ ಅಗೇನ್ ಕಂಟಿನ್ಯೂ ಆಯಿತು ಫೋಟೋ ತೊಗೊಳೋದು. ಸೊ ಫೈನಲ್ ನಾವೇನಂದರೆ ಎಲ್ಲರೂ ಗ್ರೂಪಲ್ಲಿ ಒಂದು ಫೋಟೋ ಕೂಡ ತೊಗೊಂಡ್ವಿ. ತುಂಬ ಚೆನ್ನಾಗಿ ಅನಿಸ್ತು. ತುಂಬ ದಿನ ಆಗಿತ್ತು ಒಟ್ಟಿಗೆ ಹೋಗಿ.
ನೆರಳಿಗಿರ್ಬೇಕಲ್ಲ ಹಂಗಾರೆ.
ಸರಿ, ನೀವು
ಮಾಡೋದ್ ಮಾಡಿ.
ಆಕ್ಚುಲಿ ನನ್ ನೆನ್ಪಾಯ್ತು ನಿಮ್ನೆಲ್ಲ ನೋಡಿದ್ರೆ ಯಾರು ಮಾಡ್ಕೋತಾರೆ.
ಯಾರೋ ಒಬ್ರು ಅಲ್ಲ, ಯಾರೋ ಒಬ್ರು ಅಸಹ್ಯ ಅಸಹ್ಯ ಅನ್ಕೊಂಡ್ ಮೆತ್ಕೆ ಹಾಕೊಂಡಿರ್ತಾರೆ ವಿಡಿಯೋನ.
ಮೂರ್ ಮೂರ್ ಜನ ಇದ್ಬಿಟ್ಟು ಭಾರಿ ಪ್ರಾಬ್ಲಮ್ ಆಗ್ತದೆ.
ಊಟ ಅಂದ್ರೆ ನವೀನ ಇನ್ನೂ ಆಗಿಲ್ವಾ ಅಂತ ಆಮೇಲೆ.
ಹಾಗೆ ಫ್ರೆಂಡ್ಸ್, ದೇವ್ರ ದರ್ಶನ ಆದಮೇಲೆ ನಾವು ರಕ್ಷಿತಾ ಅವ್ರ ಮನೆಗೆ ಹೋದ್ವಿ. ಬರ್ತಾ ಅಂದ್ವಿ ರಕ್ಷಿತಾ ಅವ್ರ ಮನೆಗೆ ಹೋಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಸೊ
ಇನ್ನೇನ್ ರಕ್ಷಿತಾ ಸಮಾಚಾರ?
ಹೇಗಿತ್ತು ಅಪ್ಪ ಊಟ? ಊಟ ಮಾಡಿದ್ರಲ್ಲ?
ಊಟ ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಆ, ಅಂದ್ರೆ ತುಂಬಾ ಹೊಟ್ಟೆ ಹಸ್ತಿತ್ತು. ಬಂದ ತಕ್ಷಣ ಒಳ್ಳೆ ಊಟ ಆಯ್ತು, ಚೆನ್ನಾಗಿತ್ತು. ಬಾತ್ ಸಖತ್ ಇಷ್ಟ ಆಯ್ತು, ಒಬ್ಬಟ್ಟು ಚೆನ್ನಾಗಿತ್ತು. ರಕ್ಷಿತಾ ಮಾಡಿರೋದಾ, ಅಮ್ಮ ಮಾಡಿರೋದಾ? ರಕ್ಷಿತಾ ಅತ್ತೆ.
ರಕ್ಷಿತಾ ಅತ್ತೆ ನಿಮ್ ಜೊತೆ ಬಂದಿದ್ದಿಲ್ವಾ?
ಈಗ್ಲೇ ಅತ್ತೆ ಕಡೆ ಇವ್ರು.
ನಿಮ್ ನಿಮ್ ಜೊತೆ ಬಂದಿದ್ದಿಲ್ವಾ? ಅವರೇ ಮಾಡಿದ್ರು ಅಡ್ಗೆ.
ನಾನು ಹೆಲ್ಪ್ ಮಾಡ್ಬಿಟ್ಟು ಬಂದಿದ್ದೆ.
ಹೌದಾ?
ಹಾ.
ಓ, ರಿವೀಲ್ ಆಯ್ತು.
ಪಾಪ ನಿಮ್ಮ ಅತ್ತೆ ಅಡ್ಗೆ ಮಾಡಕ್ ಬರಲ್ಲ ಮತ್ತೆ.
ಇವತ್ತೆಲ್ಲ ರಾಹುಲ್ ಹೆಲ್ಪ್ ಮಾಡಿದ್ದು ಅನ್ಸುತ್ತೆ.
ಇಲ್ಲ, ಅಲ್ಲಿ ಬರೋವರೆಗೂ ನಾನೊಂದ್ಸಲ ಹೆಲ್ಪ್ ಮಾಡಿದ್ದೆ ಅಕ್ಕ.
ಮಾಡಕ್ ಬರುತ್ತಾ?
ಹಾಗೆ ಬಂಟಿಗೆ ಸ್ವಲ್ಪ ಊಟ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬಂಟುಗೆ ಊಟ ಮಾಡಿಸ್ತಾ ಇದ್ದಾಳೆ ರಮ್ಯಾ. ಗೊತ್ತಲ್ಲ, ಮಕ್ಳಿಗೆ ಊಟ ಮಾಡಿಸೋದು ಅಂತ ಅಂದ್ರೇ ಒಂದು ರೀತಿ ಸರ್ಕಸ್ ಮಾಡ್ದಂಗೆ ಅಂತಲೇ ಹೇಳ್ಬೋದು. ಸೊ ಮಿನಿಮಮ್ ಮಕ್ಳಿಗೆ ಊಟ ಮಾಡಿಸ್ಲಿಕ್ಕೆ ಒನ್ ಆರ್ ಟೂ ಅವರ್ ಅಂತೂ ಬೇಕೇ ಬೇಕು. ಏನಕ್ಕಂದ್ರೆ ಅವ್ರಿಗೆ ಅದು ಇದು ತೋರಿಸಿ ಅಡುಗೆನ ಮಾಡಿ ಅವ್ರಿಗೆ ಊಟ ಮಾಡಿಸ್ತಾ ಇರಬೇಕು. ಅಲ್ಲಿವರೆಗೂ ನಾವು ಒಬ್ರಿಗೊಬ್ರು ಕಾಲು ಎಳಿತಾನೇ ಇದ್ವಿ. ಸೊ ತುಂಬ ಸುಮಾರು ಹೊತ್ತು ಕೂತಿದ್ವಿ ಅಲ್ಲೇ.
ಅಮ್ಮ.
ಶಿವು ನೋಡಿ ಇವತ್ತು ನಮ್ಮನ್ನೆಲ್ಲ ರಕ್ಷಿತಾ ಅವ್ರ ಮನೆ ಕರ್ಕೊಂಡ್ ಬಂದಿದ್ದೇನೆ.
ಹ್ಞೂ.
ಮತ್ತೆ
ಹೇಗೆ ಊಟ ಮಾಡಿದ್ರಾ?
ಏನ್ ಊಟ ಮಾಡಿದ್ವಲ್ಲ, ಊಟ ಸೂಪರ್ ಆಗಿತ್ತು.
ಹೇಗಿತ್ತು ಊಟ? ಚೆನ್ನಾಗಿತ್ತಾ? ಕ್ರೆಡಿಟ್ ಗೋಸ್ ಟು ಮತ್ತೆ.
ಹ್ಮ್ ಕ್ರೆಡಿಟ್ ಗೋಸ್ ಟು ಮತ್ತೆ. ಹ್ಮ್, ಹೌದು ಖಂಡಿತ. ಮತ್ತೆ ಆ ಕ್ರೆಡಿಟ್ಸ್ ಎಲ್ಲ ನಿಂಗೆ ಕೊಡಕ್ಕಾಗುತ್ತಾ?
ಏ, ಬಾಯ್ ಮುಗಿತಮ್ಮ.
ಚೆನ್ನಾಗ್ ಮಾಡಿದ್ದಾರೆ.
ಹಾಗೆ ಫ್ರೆಂಡ್ಸ್, ತುಂಬ ಸುಮಾರು ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಕುಂಕುಮ ಎಲ್ಲ ತೊಗೊಂಡು ಫೈನಲಿ ನಾವು ಅಲ್ಲಿಂದ ಹೊರಡ್ತಾ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ವಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.